ನಮಸ್ಕಾರ ವೀಕ್ಷಕರೇ, ಇವತ್ತು ಉಪನಿಷತ್ತಿನಲ್ಲಿ ಅದ್ವೈತದ ಪ್ರಕಾರ ಮುಕ್ತಿ ಮೋಕ್ಷ ಅಂದರೆ ಏನು ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಣ. ಈ ಅದ್ವೈತದ ಪ್ರಕಾರ ಮುಕ್ತಿ ಮೋಕ್ಷ ಅಂದರೆ ಏನಪ್ಪ ಅಂದರೆ, ಆತ್ಮನ ಯಥಾರ್ಥ ಸ್ವರೂಪ ಜ್ಞಾನವನ್ನು ಹೊಂದುವುದು. ಅದ್ವೈತವು ಜಗತ್ತನ್ನು ಮಿಥ್ಯ, ಅಸ್ಥಿರ ಮತ್ತು ಬ್ರಹ್ಮನನ್ನು ಏಕಮಾತ್ರ ಸತ್ಯವೆಂದು ಪರಿಗಣಿಸುತ್ತೆ. ಈ ಪ್ರಕಾರ ಜೀವಾತ್ಮ ಮತ್ತು ಪರಮಾತ್ಮನಲ್ಲಿ ವ್ಯತ್ಯಾಸವಿಲ್ಲ. ಆತ್ಮನು ಪರಬ್ರಹ್ಮನೊಂದಿಗೆ ಒಕ್ಕಟೆಯಾಗಿರುವನು ಅಂತ ಅನ್ನೋ ಜ್ಞಾನನೇ ಮೋಕ್ಷಕ್ಕೆ ದಾರಿ ಎಂದು ಹೇಳ್ಬಿಟ್ಟು ಹೇಳ್ಬೋದು. ಇಲ್ಲಿ ಮುಖ್ಯವಾಗಿ ಏನಪ್ಪ ಅಂದರೆ, ಉಪನಿಷತ್ತುಗಳಲ್ಲಿ ಮೋಕ್ಷದ ವಿವರಣೆ ಹೀಗಿದೆ. ಕಠೋಪನಿಷತ್ತಿನಲ್ಲಿ ಏನಪ್ಪ ಹೇಳುತ್ತಂದರೆ, ಅನಾತ್ಮನೋ ನಿಷ್ಠೋ ಮೋಕ್ಷೋ ನಾಸ್ತಿ ಆತ್ಮನಿಷ್ಠೋ ಮೋಕ್ಷ ಅಂತ. ಅನಾತ್ಮನಲ್ಲಿ ಸ್ಥಿರಗೊಂಡಿರುವವನಿಗೆ ಮೋಕ್ಷವಿಲ್ಲ. ಆತ್ಮನ ಸ್ವರೂಪವನ್ನು ಅರಿತುಕೊಂಡವನೇ ಮೋಕ್ಷವನ್ನು ಪಡೆಯಬಲ್ಲನು ಅಂತ ಹೇಳ್ಬೋದು. ಇದು ಸ್ಪಷ್ಟವಾಗಿ ಸ್ಪಷ್ಟಪಡಿಸುತ್ತೆ, ಆತ್ಮನ ಪರಬ್ರಹ್ಮನೊಂದಿಗೆ ಅನನ್ಯವಾಗಿ ಇರುವನು. ಮೋಕ್ಷವನ್ನು ಹೊಸ ಅನುಭವ ಅಥವಾ ಲೋಕಪ್ರಾಪ್ತಿಯಾಗಿ ನೋಡಬಾರದು. ಇದು ಆತ್ಮಸ್ವರೂಪದ ಜ್ಞಾನವೇ ಆಗಿದೆ ಅಂತ ಹೇಳ್ಬಿಟ್ಟು. ಈ ಉಪನಿಷತ್ತುಗಳಿಂದ ಉದಾಹರಣೆ ಏನಪ್ಪ ಅಂದರೆ, ಛಾಂದೋಗ್ಯ ಉಪನಿಷತ್ತು ಶ್ವೇತಕೇತು ಮತ್ತು ಆತನ ತಂದೆ ಉದ್ದಾಲಕನ ನಡುವೆ ಸಂಭಾಷಣೆಯಲ್ಲಿ ಉದ್ದಾಲಕನು ಮಗನಿಗೆ ಈ ವಾಕ್ಯವನ್ನು ಉಪದೇಶ ಮಾಡ್ತಾನೆ. ತತ್ವಮಸಿ, ನೀನು ಆ ಬ್ರಹ್ಮನೇ ಆಗಿದ್ದೀಯಾ ಅಂತ ಹೇಳ್ಬಿಟ್ಟು. ಶ್ವೇತಕೇತು ಮೊದಲು ಈ ಸತ್ಯವನ್ನು ಅರ್ಥ ಮಾಡಿಕೊಳ್ಳಲಾರನು. ಆದರೆ ಹಸಿವಿನಿಂದ, ತಾಯಿಯ ಪ್ರೀತಿಯಿಂದ ಅಥವಾ ಜಗತ್ತಿನ ವಾಸ್ತವಿಕತೆ ಒದಗಿದ ಸಂದರ್ಭಗಳಿಂದ ಅನುಭವಗಳ ಮೂಲಕ ಆತ್ಮನ ಸ್ವರೂಪವನ್ನು ಅರಿಯಲು ಪ್ರಾರಂಭ ಮಾಡ್ತಾನೆ. ಕೊನೆಗೆ ಆತ್ಮವೇ ಪರಬ್ರಹ್ಮ. ಅವನು ಇದುವರೆಗೂ ಶರೀರ ಮತ್ತು ಮನಸ್ಸು ತನ್ನ ಸ್ವರೂಪವೆಂದು ಭಾವಿಸಿದ್ದ. ಆದರೆ ಸತ್ಯವಾಗಿ ಅವನು ಅಜರಾಮರ, ನಿರ್ವಿಕಾರ, ಶುದ್ಧ ಚೈತನ್ಯ ಅಂತ ಅರ್ಥಕೋತಾನೆ.
ಇಲ್ಲಿ ಒಂದು ಕಥೆ ಇದೆ, ಹಳೆಯ ಕಥೆ, ಹಂಸ ಮತ್ತು ಮೋಕ್ಷದ್ದು. ಒಮ್ಮೆ ರಾಜನೊಬ್ಬ ತನ್ನ ಹೃದಯಪೂರ್ವಕ ಭಕ್ತಿಯಿಂದ ತನ್ನ ಆಚಾರ್ಯನನ್ನು ಕೇಳಿದ, ಗುರುವೇ, ನಾನು ಪ್ರಪಂಚದ ಬಂಧನಗಳಿಂದ ಮುಕ್ತನಾಗಬೇಕೆಂದು ಆಶಿಸುತ್ತೇನೆ, ಇದು ಹೇಗೆ ಸಾಧ್ಯ ಅಂತ ಕೇಳ್ತಾನೆ. ಗುರು ಸುಖವಾಗಿ ತುಂಬ ಚೆನ್ನಾಗಿ ಉತ್ತರ ಕೊಡ್ತಾರೆ. ಒಂದು ಹಂಸ, ರಾಜಹಂಸ, ಒಂದು ತೊಟ್ಟಿಯಲ್ಲಿ ನೀರನ್ನು ಕುಡಿಯುತ್ತಾ ಹಾಲನ್ನು ಮಾತ್ರ ಆಯ್ದುಕೊಳ್ಳುವುದೆಂದು ಹೇಳ್ತಾರೆ. ಅದೇ ರೀತಿ ಮೋಕ್ಷ ಅಂದರೆ ಪ್ರಪಂಚದಲ್ಲಿ ಬದುಕುತ್ತಿದ್ದರೂ ತತ್ವಜ್ಞಾನವನ್ನು ಮಾತ್ರ ಸ್ವೀಕರಿಸೋದು, ಬಾಕಿದನ್ನೆಲ್ಲ ಬಿಡ್ತಕ್ಕಂಥದ್ದು. ಇದು ಆಚಾರ್ಯ ಶಂಕರಾಚಾರ್ಯರ ಜಗತ್ತಿನಲ್ಲಿ ಬದುಕುತ್ತಿದ್ದರೂ ಜಗತ್ತಿನಿಂದ ಅಸಂಗನಾಗಿರುವುದು ಎಂಬ ತತ್ವವನ್ನು ಪ್ರತಿಪಾದಿಸುತ್ತೆ. ಮೋಕ್ಷ ಜೀವನ ಪರ್ಯಂತವೂ ಅನುಭವಿಸಬಹುದಾದ ಶಾಂತಿ ಮತ್ತು ಜ್ಞಾನ. ಈ ಹೊಸ ಯುಗದ ಉದಾಹರಣೆ ಒಂದು ನೋಡೋಣ ಹೇಗಿದೆ ಅಂತ. ಹವ್ಯಾಸಿ ಪೇಂಟರ್ ಕಥೆ ಅದು. ಇಲ್ಲಿ ರಾಮ ಅಂತಕ್ಕಂಥ ಒಬ್ಬ ಯುವಕನೊಬ್ಬ ಉತ್ತಮ ಕಲಾವಿದನಾಗಲು ಹಂಬಲಿಸುತ್ತಿದ್ದ. ಆದರೆ ಅವನಿಗೆ ಆತ್ಮವಿಶ್ವಾಸ ಕಡಿಮೆ ಇತ್ತು. ಆತನು ಕಲಿಸುವಾಗಲೂ ನಾನು ಇದನ್ನು ಬರೆದಿನ ಎಂದು ತಾನೇ ನಂಬಲಾಗದೆ ಪ್ರೇಕ್ಷಕರಿಗೆ ಪ್ರಶ್ನೆ ಮಾಡ್ತಾ ಇದ್ದ. ಒಮ್ಮೆ ಅವನಿಗೆ ಅವನ ಗುರು ಹೇಳ್ತಾನೆ, ನೀನು ಬೇಕಾದಷ್ಟು ಕಲಾಕೃತಿಗಳನ್ನು ಬಿಡಿಸಬಹುದು, ಆದರೆ ನಿನಗೆ ನಂಬಿಕೆ ಇಲ್ಲದಿದ್ದರೆ ನಿನ್ನ ಹೃದಯದ ಸ್ವಾತಂತ್ರ್ಯವನ್ನು ಒಪ್ಪಿಕೊಳ್ಳಲು ಸಾಧ್ಯ ಇಲ್ಲ. ಮೋಕ್ಷ ಅಂದರೆ ನಿನ್ನಲ್ಲೇ ಇರುವ ಶಕ್ತಿ, ಅದನ್ನು ಒಪ್ಕೋ ಅಂತ. ಹಾಗೆ ನೀನು ಪೇಂಟ್ ಮಾಡಿರ್ತಕ್ಕಂಥದ್ದು ನಿನ್ನಲ್ಲೇ ಇರ್ತಕ್ಕಂಥ ಶಕ್ತಿ, ನೀನು ಅದನ್ನು ಒಪ್ಕೋಬೋದು ಅಂತ ಹೇಳಿಬಿಟ್ಟು. ಇದು ಅದ್ವೈತ ವೇದಾಂತದ ಸಾರವನ್ನು ತೋರಿಸುತ್ತೆ. ನಾವು ಅನಂತ ಪರಬ್ರಹ್ಮನ ಭಾಗವಾಗಿದ್ದೇವೆ. ಮೋಕ್ಷ ಅಂದರೆ ಈ ಸತ್ಯವನ್ನು ಒಪ್ಪಿಕೊಳ್ಳುವುದು. ತೊಂದರೆಗಳಿಂದ ಹೊರಬರಲು ಬೇರೇನೂ ಬೇಕಾಗಿಲ್ಲ. ಸಾರಾಂಶ ಏನಪ್ಪ ಅಂದರೆ, ಮೋಕ್ಷವು ನಮ್ಮ ಆತ್ಮನ ನಿರ್ವಿಕಾರ ಸ್ವರೂಪವನ್ನು ಅರಿಯುವುದಾಗಿದೆ. ತತ್ವಮಸಿ ಎಂಬ ಉಪದೇಶದಂತೆ ನಾವು ಪರಬ್ರಹ್ಮನ ಜೊತೆಗೆ ಒಂದಾಗಿದ್ದೇವೆ. ಹಂಸದ ಕಥೆಯಂತೆ ಪ್ರಪಂಚದಲ್ಲಿ ಇರಬಹುದಾದರೂ ಆಧ್ಯಾತ್ಮಿಕ ಸತ್ಯವನ್ನು ಅರಿತುಕೊಳ್ಳಬೇಕು. ಈ ಪೇಂಟರ್ನ ಕಥೆಯಂತೆ ನಮ್ಮ ಸ್ವರೂಪದ ಮೇಲೆ ವಿಶ್ವಾಸ ಇಟ್ಟರೆ ಅಜ್ಞಾನದಿಂದ ಮುಕ್ತನಾಗಬಹುದು ಅಂತ. ಮೋಕ್ಷ ಅಂದರೆ ಅಜ್ಞಾನದಿಂದ ಮುಕ್ತಿಯೇ ಆಗಿದ್ದು, ಇದು ಹೊಸ ಲೋಕಕ್ಕೆ ತೆರಳೋದಲ್ಲ, ನಮ್ಮನ್ನು ನಾವು ಅರಿತುಕೊಳ್ತಕ್ಕಂಥದ್ದು ಅನ್ನೋದು. ಇದು ನಿಮಗೆ ಇಷ್ಟ ಆಗಿದೆ ಅಂತ ಅನಿಸುತ್ತೆ. ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ನಮಸ್ಕಾರ.